NCIB TIMES ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಮೂರು ದೇಶಗಳ ಪ್ರವಾಸವನ್ನು ಕೈಗೊಂಡಿರುವಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಇಂದು ಬ್ರೆಜಿಲ್ಗೆ ಭೇಟಿಯನ್ನ ನೀಡಿದ್ದು, ವಿಶೇಷ ರೀತಿಯಲ್ಲಿ ಅದ್ದೂರಿಯಾಗಿ ಸ್ವಾಗತ ಮಾಡಿದ್ದಾರೆ. ರಾಜಧಾನಿ ರಿಯೋ ಡಿ ಜನೈರೋದಲ್ಲಿ ವೇದ ಪಂಡಿತರು ಮೇಧಾ ಸೂಕ್ತ ಪಠಣದ ಮೂಲಕ ಪ್ರಧಾನಿ ಮೋದಿಗೆ ಸ್ವಾಗತ ಕೋರಿದರು. ಸೋಮವಾರ ಹಾಗೂ ನಾಳೆ 2 ದಿನಗಳ ಕಾಲ ಬ್ರೆಜಿಲ್ನಲ್ಲಿ G20 ಶೃಂಗಸಭೆ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ಅವರು ಬ್ರೆಜಿಲ್ಗೆ ಭೇಟಿ ನೀಡಿದ್ದಾರೆ. ಗಯಾನಾದಲ್ಲಿ ನಡೀತಾ ಇರುವಂಥ ಕ್ಯಾರಿಕಾಮ್ ಇಂಡಿಯಾ ಶೃಂಗಸಭೆಯಲ್ಲಿ ಇಂದು ಮೋದಿಯವರು ಭಾಗವಹಿಸ್ತಾ ಇದ್ದಾರೆ. 50 ವರ್ಷಗಳ ನಂತರ ಭಾರತದ ಪ್ರಧಾನಿಯೊಬ್ಬರು ಗಾಯನಾಗೆ ನೀಡ್ತಾ ಇರುವಂತಹ ಭೇಟಿ ಇದಾಗಿದೆ. ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಈ ಕುರಿತು ಬರೆದುಕೊಂಡಿರುವಂತಹ Modi, G20 ಶೃಂಗಸಭೆಯಲ್ಲಿ ಭಾಗವಹಿಸೋದಕ್ಕೆ ಬ್ರೆಜಿಲ್ನ ರಿಯೋ ಡಿ ಜನೈರೋಗೆ ಬಂದು ಇಳಿದಿದ್ದೇನೆ. ವಿವಿಧ ವಿಶ್ವ ನಾಯಕರೊಂದಿಗೆ ಶೃಂಗಸಭೆಯ ಚರ್ಚೆಗಳು ಹಾಗೂ ಫಲಪ್ರದ ಮಾತುಗಳನ್ನು ನಾನು ಎದುರು ನೋಡ್ತಾ ಇದ್ದೇನೆ ಅಂತ ಹೇಳಿದ್ದಾರೆ. ಶನಿವಾರ ಆರಂಭವಾದಂಥ ಮೋದಿಯವರ ವಿದೇಶ ಪ್ರಯಾಣ ಮೂರು ದೇಶಗಳ ಭೇಟಿಯನ್ನ ಒಳಗೊಂಡಿದೆ. ಮೊದಲು ನೈಜೀರಿಯಾಗೆ ತೆರಳಿ ಅಲ್ಲಿನ ಅನಿವಾಸಿ ಭಾರತೀಯರೊಂದಿಗೆ ಕೆಲಕಾಲ ಸಂವಾದವನ್ನು ನಡೆಸಿ, ಬಳಿಕ ನೈಜೀರಿಯಾ ಅಧ್ಯಕ್ಷ ಬೋಲಾ ಅಹಮದ್ ಟಿನುಬುರೊಂದಿಗೆ ಮಾತುಕತೆಯನ್ನು ನಡೆಸಿದರು.
ॐ यश्छन्दसा वृषभो विश्वरूपः।
ॐ यश्छन्दसा वृषभो विश्वरूपः।
छन्दोभ्यो जनितात् सम्बभूव समेतो मेधया शृणोतु। अमितस्य देवदारको भूयासम् शरीरम् वेदिचर्षणम् जिह्वा ते मधुमत्तमा कर्णाभ्याम् भूरि विश्रवम् ब्रह्मणः कोशोऽसि मेधया पीतः श्रुतम् मे गोपाय आवहन्तीरितम् भाना पूर्वाणाचीरमात्मनः वासागुंसि मम गावश्च अन्नपाने च सर्वदा ततो मे श्रियमावह गोपशां पशुभिः सह स्वाहा। आमायन्तु ब्रह्मचारिणः स्वाहा। विमायन्तु ब्रह्मचारिणः स्वाहा। प्रमायन्तु ब्रह्मचारिणः स्वाहा। प्रमायन्तु ब्रह्मचारिणः स्वाहा। शमायन्तु ब्रह्मचारिणः स्वाहा। यशो जने सानि स्वाहा। श्रेयामस्य सोऽसानि स्वाहा। तम्पावरप्रविशानि स्वाहा। समावरप्रविश स्वाहा। तस्मिन् सहस्रशाखे ॐ नमः सिद्धिविनायकाय।
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ NCIB times media, ಅಪರಾಧಗಳ ಅಸಲಿ ಅನಾವರಣ.